ಎಸ್ ಮಲ್ಲಿಕಾರ್ಜುನ ಸ್ವಾಮಿ gijihalli, ಮಾಜಿ ರೈತ ಮೋರ್ಚಾ ಅಧ್ಯಕ್ಷ, B J P.
ಹ್ಞೂ B J P.
ರೈತ
ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ.
ಲಿಂಗರಾಜ್. ಲಿಂಗರಾಜ್.
ಲಿಂಗರಾಜ್, ನೀನು ಹೆಸರು gijihalli ಗ್ರಾಮಸ್ಥರ ಅವರು?
ಗಿಜಿ. ಹ್ಞೂ. ಜಾನಪ್ಪ.
ಜಾನಪ್ಪ, gijihalli ಗ್ರಾಮಸ್ಥರು ಜಾನಪ್ಪ.
ಜಾನಪ್ಪ.
ಭಾನುವಾರ ಸರ್ಕಾರಿ ರಜೆ ದಿನ, ಎರಡನೇ ತಾರೀಕು
ಎರಡನೇ ತಾರೀಕು.
ಎಂಟವಲ್ಲ.
ಏಕಾಏಕಿ ಯಾರ ಗಮನಕ್ಕೂ ತರದೆ, ಗ್ರಾಮ ಪಂಚಾಯತಿಯಲ್ಲಿ ಒಂದು ನಡವಳಿ ನಡವಳಿನೂ ಇಲ್ಲದೆ, ರೆಗ್ಯುಲೇಷನ್ ಪಾಸ್ ಆಗದಲೇ ಏಕಾಏಕಿ ನಾವು ಮನೆಯಲ್ಲಿದ್ದ ಸಮಯದಲ್ಲಿ ಒಂದು ಸಿಸ್ಟನ್ನು ಸಾವಿರದ ಒಂಬೈನೂರ ಎಂಬತ್ತೇಳು ಗುಂಕರಳ್ಳಿ ಚನ್ನಬಸಪ್ಪನವರು ಮಾಜಿ ಸದಸ್ಯರಾಗಿದ್ದರು, ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ದರು. ಅವರ ಅನುದಾನದಲ್ಲಿ ಅದು ಕುಡಿಯೋ ನೀರಿಗೆ ಒಂದು ಟ್ಯಾಂಕ್ ಸಿಸ್ಟಮ್ ಮಾಡಿದರು. ಅದನ್ನು ಏಕಾಏಕಿ ಧರ್ಮಶೇಖರು ಮತ್ತು ಕೆಲವರು ದನಕರುಗಳು ನೀರು ಕುಡಿಸ್ತಾ ಇದ್ರು, ಪಾತ್ರೆ. ಇಂಥ ಸಂದರ್ಭದಲ್ಲಿ ಕೆಲವರು ಗಂಡ ಹೆಂಡತಿ ಇಬ್ಬರೂ ಸಹ ಈ ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಅವರು ಇದ್ದ ಸಮಯದಲ್ಲಿ ನೀರು ಬಿಟ್ಟಿರಲ್ಲ, ಅವ್ರು ಹೋದ ಸಮಯದಲ್ಲಿ ನೀರು ಬಿಟ್ಟಿರ್ತಾರೆ. ಅಂಥ ಸಮಯದಲ್ಲಿ ಅವ್ರು ಬಂದು ನಾವು ಖಂಡಿಸ್ತಾ ಇದ್ದೀವಿ. ಅದಕ್ಕೆ ಎರಡು ದಿನ ಅಂತ ಗಡುವು ಅಂತ ಹೇಳ್ಬಿಟ್ಟು ಇ ಒಗೆ ಮತ್ತು ಪಿ ಡಿ ಒಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ. ಒಂದು ವಾರ ನೋಡ್ತೀವಿ, ಒಂದು ವಾರದಲ್ಲಿ ಆ ಟ್ಯಾಂಕನ್ನ ಪುನರ್ ನಿರ್ಮಾಣ ಮಾಡ್ದೆ ಹೋದರೆ ರಸ್ತೆ ತಡೆ ಮಾಡ್ತೀವಿ. ಮತ್ತು ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿ ಐನೂರು ಜನನ ಸೇರಿಸಿ ನಮ್ಮ ನಾಯಕರುಗಳು ಬರ್ತಾರೆ, ಗ್ರಾಮ ಪಂಚಾಯತಿ ಬೀಗ ಜಡಿದು ಸತ್ಯಾಗ್ರಹ ಮಾಡ್ತೀವಿ. ಅದು ಅಲ್ಲದೆ ಇಲ್ಲೊಂದು ನೀರಿಂದು ಮಿನಿ ವಾಟರ್ ಸೆಟ್ ಇದೆ gijihalli ಕೆಳಗಡೆ, ಅಲ್ಲಿದ್ದಂಥ ಮೂವತ್ತು ಪೈಪು, ಕೇಬಲ್ಲು, ಮೋಟ್ರು, ಸ್ಟಾರ್ಟ್ರು ಯಾವುದು ಇಲ್ಲ, ಕಳ್ತನ ಆಗಿದೆ. ಅದು ಅದು ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಅಧ್ಯಕ್ಷರು ಬಾಮೈದನೆ ತಗೊಂಡೋಗಿ ಅವರು ಬೋರ್ವೆಲ್ಗೆ ಬಿಟ್ಕೊಂಡಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ತಕ್ಷಣ ತಂದು ಮಂಡಲ ಪಂಚಾಯತ್ಗೆ ಒಪ್ಪಿಸ್ಬೇಕು.
ಹತ್ತು ತಿಂಗಳಾಗಿದೆ ಸರ್.
ಹತ್ತು ತಿಂಗಳಾಗಿದೆ ತಗೊಂಡೋಗಿ.
ಏನು ಏನು ತಗೊಂಡೋಗಿದ್ದಾರೆ?
ಪಂಪು,
ಇನ್ನೊಂದು ಬೋರಿಂದು motor, pipe.
Pump, pipe,
starter, cable. ಒಂದು ವಾರದಲ್ಲಿ ಅವರು ಟ್ಯಾಂಕ್ ಕೂರಿಸಿಲ್ಲ ಅಂದರೆ ನಾವು ರಸ್ತೆ ತಡೆ ಮಾಡ್ತೀವಿ. ಮತ್ತು ಮಂಡಲ ಪಂಚಾಯತಿ ಬೀಗ ಹಾಕಿ ಅಲ್ಲಿ ಸತ್ಯಾಗ್ರಹ ಮಾಡ್ತೀವಿ. ನಮ್ಮೂರ ಪಕ್ಕದಲ್ಲಿ ಒಬ್ಬ ಸಣ್ಣರುದ್ರಪ್ಪ ಅಂತ ಒಬ್ಬ ರೈತ ಇದ್ದಾನೆ, ಪಾಪ ಜಮೀನಲ್ಲಿ ಮನೆ ಕಟ್ಕೊಂಡಿದ್ದಾನೆ. ಅವನದು ಬೋರ್ ಫೇಲ್ ಆಗಿದೆ. ಅವ್ರ ಮನೆಗೆ ಒಂದು ಆರು ತಿಂಗಳಲ್ಲಿ ಪೈಪ್ ಲೈನ್ ಮಾಡಿ ನೀರು ಬಿಡ್ತಾ ಇದ್ರು. ಈಗ ಮೂರು ತಿಂಗಳಿಂದ ಅದನ್ನು ನೀರು ಬಿಡ್ದಲೇ ಸ್ಟಾಪ್ ಮಾಡಿದ್ದಾರೆ. ಅವರಿಗೆ ತಕ್ಷಣ ನೀರು ಬಿಡಬೇಕು. ಕರೆಂಟ್ ಇಲ್ಲದ ಸಮಯದಲ್ಲಿ ಇದೇ ಟ್ಯಾಂಕಲ್ಲಿ ಅವರು ನೀರು ಇಟ್ಕೊಂಡೋಗಿ ದನಕರುಗಳಿಗೆ ಕುಡಿಸೋದು, ಅಡುಗೆಗೆ ಎಲ್ಲ ಉಪಯೋಗಿಸ್ತಾ ಇದ್ರು. ಅವ್ರಿಗೆ ಪಾಪ ನೀರಿನ ವ್ಯವಸ್ಥೆ ಎಲ್ಲೂ ಇಲ್ಲ. ಅವರಿಗೆ ಟ್ಯಾಂಕ್ನು ಹೊಡೆದಾಕಿ ನೀರು ಇಲ್ದಂಗೆ ಮಾಡಿದ್ದಾರೆ, ಪೈಪ್ ಲೈನ್ನು ಸ್ಟಾಪ್ ಮಾಡಿಸ್ತಾರೆ ವಾಟರ್ ಮ್ಯಾನ್ಗೆ ಹೇಳಿ ನೀರು ಬಿಡಬೇಡ ಅಂತೇಳಿ. ಅದು ತಕ್ಷಣಕ್ಕೆ ಅವ್ರ ಮನೆಗೆ ನೀರು ಬಿಡೋ ವ್ಯವಸ್ಥೆ ಆಗಬೇಕು.
ಯಾರು ಯಾರು ಹಾಗಲ್ಲ, ಈಗ
ಸಂಬಂಧಪಟ್ಟವ್ರು ಮಾಡಿದ್ದಾರೆ ಸರ್.
ನೀವೇನು ಹೇಳಿದ್ರಿ, ಈಗ ಟ್ಯಾಂಕ್ ಹೊಡೆದಾಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಾಮೈದನ
ಬಾಮೈದ ಬಾಮೈದ
ಬಾ ಮೈದಲ್ಲ, ಮೈದ್ನ ಮೈದ
ಮೈದ್ನ ಮೈದ್ನ ಮೈದನ
ಮೈದನ ಗ್ರಾಮ ಪಂಚ ಅಧ್ಯಕ್ಷ ಮೈದನ
ಹ್ಞೂ
ಆಗ್ತದೆ.
ಊರುಗಳು ಅನುಕೂಲ ಆಗ್ತದೆ ಸರ್. ಸುತ್ತಮುತ್ತ ಜನ ಎಲ್ಲ ತುಂಬ ಅನುಕೂಲ.
ಅದೇ ನಮಗೆ ಮುಖ್ಯ ಸರ್ ನೀರು.
ಹ್ಞೂ, ಏನಕ್ಕೆ ತೆಗೆದ್ರು?
ರಾಜಕೀಯ ದುರುದ್ದೇಶ. ನಾವು ಇದ್ದೀವಿ ನಿಂಗರಾಜು, ನಾವು ಆ ಟ್ಯಾಂಕ್ ಬಂದಿದ್ದೀವಿ, ಅವ್ರಿಗೆ ನೀರು ಸಿಗಬಾರ್ದು.
ಹ್ಞೂ
ಅವ್ರಿಗೆ ಬೆಂಬಲ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ಆ ಹಠ ಕಿತ್ತಾಕ್ಸಿದ್ದಾರೆ.
ಹ್ಞೂ
ಧರ್ಮಶೇಖರ್ ಅವರಿಗೆ ರಾಜಕೀಯ ವಿಚಾರದಲ್ಲಿ ಬೆಂಬಲ ಕೊಡಲ್ವಲ್ಲ, ಆದ್ರಿಂದ ಆ ದುರುದ್ದೇಶದಿಂದ ತೆಗೆದು ಹಾಕಿದ್ದಾರೆ.
ಹ್ಞೂ
ಇವರಿಗೆ ನೀರು ಇಲ್ದಂಗೆ ತೊಂದರೆ ಕೊಟ್ಟರೆ ನಮಗೆ ಬಂದು ಸಹಕಾರ ಮಾಡ್ತಾರೆ ಓಟು ವಿಚಾರದಲ್ಲಿ ಅಂತ ತೆಗೆದು ಹಾಕಿದ್ದಾರೆ. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಇದು ಯಾರ ಸ್ವಂತ ಸತ್ತು ಜಾಗ ಇದ್ದರೆ ಖಾತೆ ಮಾಡೋಕ್ಕೆ ಹೋದರೆ ಯಾರು ಹೋದ್ರು ಧರ್ಮಶೇಖರು ಕೇಳಿ ಅಂತಾರೆ.
ಹ್ಞೂ
P D O P D O ನಮ್ಮ ಆಸ್ತಿ ಮಾಡೋಕ್ಕೆ ಧರ್ಮಶೇಖರನ್ನ ಯಾಕೆ ಕೇಳಬೇಕು?
ಹ್ಞೂ
ಅದು ಸರಿ ಇದ್ದರೆ, ಡಾಕ್ಯುಮೆಂಟ್ಸ್ ಸರಿ ಇದ್ದರೆ ಮಾಡಿಕೊಡ್ಬೇಕು. ಅವ್ರು ಯಾರು ಸರ್? ಅವ್ರನ್ನ ಯಾಕೆ ಕೇಳ್ಬೇಕು ಇವರು? ಎಲ್ಲ ಪ್ರತಿಯೊಂದಕ್ಕೂ ಅವ್ರು ಕೇಳುವಂತಾರೆ. ಇಲ್ಲಿ ಹೆಂಗಾಗಿದೆ ಅಂದರೆ, ಯಾರು ಅಮಾಯಕರು ಒಂದು ಖಾತೆ ಮಾಡ್ಸೋಣಕ್ಕೆ ಆಗ್ತಾ ಇಲ್ಲ ಸೈಟನ್ನು. ಅದೇ ಗೋಮಾಳ ಇರೋದನ್ನು ಅವರು ಏಕೈಕಿ ತಹಸೀಲ್ದಾರ್ಗೂ ಗಮನಕ್ಕೆ ತರದಲ್ಲ, ಇ ಒ ಗಮನಕ್ಕೆ ತರದಲ್ಲ, ಗ್ರಾಮದವ್ರಿಗೂ ಗಮನಕ್ಕೆ ತರದಲ್ಲ, ಒಬ್ಬನೇ ಏಕೆ ಎರಡು ಲಕ್ಷ ಮೂರು ಲಕ್ಷಕ್ಕೆ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಲೆವೆನ್ ಬಿ ಕೊಟ್ಟಿದ್ದಾರೆ ಖಾತೆ ಮಾಡಿ. ಯಾರೋ ಪಿ ಡಿ ಒ ಹಿಡ್ಕೊಂಡು ಪಿ ಡಿ ಒ ಈ ಥರ ಮಾಡ್ಬೋದಾ? ಪಿ ಡಿ ಒ ಮೇಲೆ ಆಕ್ಷನ್ ತಗೋಬೇಕು. ಯಾಕೆಂದರೆ ಒಂದು ರೀತೀಲಿ ಒಬ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗೋಕ್ಕೆ ಅವರು ಡ್ಯೂಟಿ ಮಾಡ್ತಿರೋದು ಗೀಜಲಿ ಗ್ರಾಮ ಪಂಚಾಯತಿಯಲ್ಲಿ.
ದುಡ್ಡು ತಗೊಂಡು ಮನೆಗೆ ಹೋಗ್ತಾರೆ.
ಸಾರ್ವಜನಿಕರಿಗೆ ಏನು ಡ್ಯೂಟಿ ಮಾಡ್ತಾಯಿಲ್ಲ ಅವರು. ಪ್ರತಿಯೊಂದು ಅವನ ಹೆಸರು ತರ್ತಾರೆ. ಏನೇ ಒಂದು ಹೋದ್ರು. ಆಮೇಲೆ ಯಾರ ಅಮಾಯಕರು ಗ್ರಾಮ ಪಂಚಾಯತ್ಗೆ ಹೋಗಿ ಏನಾರು ಕೇಳೋಕೆ ಹೋದರೆ ಅವ್ರು ಏನಕ್ಕೆ ಬಂದಿದ್ರು ಗ್ರಾಮ ಪಂಚಾಯತ್ಗೆ, ಏನಕ್ಕೆ ಬಿಟ್ಕೊಂತೀರಾ ಅಂತ ಕೇಳ್ತಾರೆ.
ಗೋಮಾಳ ಇದು ಮಾಡಿದಾರಾ?
ಗೋಮಾಳ ಸರ್ವೆ ನಂಬರ್ ಒಂದರಲ್ಲಿ ಐದು ಎಕರೆ ಒಂದು ಗುಂಟೆ ಇದೆ ಸರ್, ದೇವಸ್ಥಾನ ಪಕ್ಕದಲ್ಲಿ.
ಹ್ಞೂ.
ಅದನ್ನ ಏಕೈಕಿ ಇವರೇ ಎರಡು ಲಕ್ಷ ಮೂರು ಲಕ್ಷಕ್ಕೆ ಯಾರಿಗೆ ಬೇಕು ಅವ್ರಿಗೆ ಲೆವೆನ್ ಬಿ ಈ ಸತ್ ಮಾಡೋದು, ಖಾತೆ ಮಾಡೋದು, ಲೆವೆನ್ ಬಿ ಕೊಡೋದು ಪಿ ಡಿ ಒ. ಇವರೇ ಇಬ್ಬರು. ಯಾವ ಗಮನಕ್ಕೆ ಗ್ರಾಮದವ್ರಿಗೂ ತಂದಿಲ್ಲ, ಇ ಒಗೆ ತಂದಿಲ್ಲ, ತಹಸೀಲ್ದಾರಿಗೆ ತಂದಿಲ್ಲ, ರೆಗ್ಯುಲೇಷನ್ ಪಾಸ್ ಆಗಿಲ್ಲ.
ದಾಖಲೆ ಇದೆಯಾ ನಿಮ್ಮ ಹತ್ರ? ಮಾಡಿರೋ
ದಾಖಲೆ ತಗೊಳ್ತೀವಿ ಸರ್. ಈಗ ಆಲ್ರೆಡಿ ಆಗಿ ಅದರಲ್ಲಿ ಮನೆ ಕಟ್ಟಿಬಿಟ್ಟಿದಾರಲ್ಲ,
ಅಲ್ಲ, ಅದಕ್ಕೆ ಸಪ್ರೇಟಾಗಿ ಇನ್ನೊಂದು ಸತಿ ಯಾವಾಗಾದ್ರು ಮಾ ಹೇಳಿ ವಿಷಯ.
ಹ್ಞೂ ಸರ್, ದಾಖಲಾತಿ ಸಮೇತ
ಈ ದಾಖಲಾತಿ ತಂದೆ.
ಸಪ್ರೇಟಾಗಿ
ಸಮೇತ ಕೊಡ್ತೀವಿ ಸರ್.
ತಂದು ಕೊಡ್ತೇವೆ.
ಇದನ್ನು ಇದೇ ಬೇರೆ, ಅದೇ.
ನಮ್ಮ ಆಸ್ತಿನ ನಾವು ಮಾಡ್ಸ್ಕೊಳಕ್ ಆಗ್ತಿಲ್ಲ, ಎಲ್ಲ ಅವ್ರು ಕೇಳಬೇಕು. ಅದೇ ಅವರು ಅವ್ರ ಆಸ್ತಿ ಅವ್ರ ಕಡೆ ಇರೋರಿಗೆ ಅದು ಜಾಗವೇ ಅವ್ರದಲ್ಲ ಅಂದ್ರೂ ಅವ್ರಿಗೆ ಹೋಗಿ ಆದ ತಕ್ಷಣ ಸೆಕೆ ಪಿ ಡಿ ಒ ಕರ್ಕೊಂಡ್ಬಿಟ್ಟು ಅಳತೆ ಮಾಡ್ಬಿಟ್ಟು ಅವಾಗಲೇ ಲೆವೆನ್ ಬಿ ಕೊಡ್ಸೋದು.
ಯಾರು ಪಿ ಡಿ ಒ ಅಲ್ಲಿ?
Praveen Kumar.
P D O Praveen Kumar revenue. ಅವರು ಗ್ರಾಮ ಪಂಚಾಯತ್ಗೆಲ್ಲೇನು ಅವ್ರೇನು ಕೆಲಸ ಮಾಡಕ್ಕೆ ಸಾರ್ವಜನಿಕರು ಬಂದಿಲ್ಲ, ಅವ್ರು ಪರ್ಸನಲ್ ಕೆಲಸ ಮಾಡಕ್ಕೆ ಬಂದಿದ್ದಾರೆ.
ಇದು ಹೆಚ್ಚು ಕಮ್ಮಿ ಒಂದು ವರ್ಷದಿಂದಲೂ ಸಮಸ್ಯೆ ಇದೆ ಸರ್.
ಸಂಜೆ ಏಳು ಗಂಟೆಯಲ್ಲಿ ಹೋಗಿ ಬುಕ್ ತಗೊಂಡೋಗಿ ರೆಗ್ಯುಲರ್ ಇದ್ರ ಬುಕ್ ತಗೊಂಡೋಗಿ ಮಾಡ್ತಾರೆ ಸರ್. ಕರೆದು ಮನೇಲಿ ಕೂರ್ಸ್ಕೊಂಡ್ ಮಾಡ್ತಾರೆ ಈ ಕೆಲಸ ಎಲ್ಲ.
ಇವ್ರ ವಿರುದ್ಧವಾಗಿ ಏನಾದ್ರು ಕೇಳಕ್ಕೆ ಹೋದರೆ ಕಲ್ಲುಗಳಿಗೆ ಚರಂಡಿ ಒಡ್ಸೋದು, ತಿರ್ಗಕ್ಕೆ ದಾರಿ ಇಲ್ದಂಗೆ ಮನೆ ಮೇಲೆ ಕಲ್ಲು ಹೊಡ್ಸೋದು ಎಲ್ಲ ಒಂದು ವರ್ಷದಿಂದಲೂ ನಡ್ಕೊಂಡು ಬರ್ತಾ ಇದ್ದಾವೆ.
ಆಮೇಲೆ ಏನಾಗಿದೆ ಅಂದರೆ, ಈಗ ಯಾರೋ ಈಗ ಈ ಹುಡುಗರಿಗೆ ತಂದೆ ತಾಯಿ ಇಲ್ಲದ ಹುಡುಗರು ಒಂದು ಐದಾರು ಜನ ಇಟ್ಕೊಂಡಿದ್ದಾರೆ ಪೊಲೀಸ್. ಆ ಹುಡುಗರಿಗೆಲ್ಲ ಐವತ್ತು ನೂರು ಕೊಡೋದು, ಒಂದೊಂದು ಈ ಎಣ್ಣೆ ಕುಡ್ಸೋದು ಒಂದೊಂದು ಬಾಟ್ಲಿ. ನಾವೆಲ್ಲ ಹೋಗಿ ಏನಾರು ಕೇಳೋಕೆ ಹೋದ್ರೆ ನಮ್ಮ ಮೇಲೆ ಜಗಳಕ್ಕೆ ಅಮಾಯಕವಾಗಿ ಬಿಡೋದು, ಬಿಡಿಸೋದು, ಉದ್ದೇಶಪೂರ್ವಕವಾಗಿ ಬಿಡಿಸೋದು.
ಮೂರ ನಾಲ್ಕು ಕಂಪ್ಲೇಂಟ್ ಕೂಡ ಆಗಿದಾವೆ ಅದೇ ಸಂಬಂಧಪಟ್ಟಂಗೆ ಸ್ಟೇಷನಲ್ಲಿ.
ಮನೆ ನೈಟ್ ಹೊತ್ತು ಕಲ್ಲ ಓಡಿಸೋರು ಮನೆಗಳ ಮೇಲೆ, ಇವ್ರ ಮನೆ ಮೇಲೆ ಓಡಿಸಿದ್ರು ಕಲ್ಲು.
ಇವ್ರ ಮನೆ ಮೇಲೆ ಹೊಡ್ಸಿದ್ದಾರೆ,
ಮನೆ ಮೇಲೆ ಕಲ್ಲು ಹೊಡ್ಸಿದ್ದಾರೆ.
ಮತ್ತೊಂದು ಕಲ್ಪನಾ ಅಂತ ಹೇಳಿ ತೋಟದಲ್ಲಿ ಒಬ್ಬರು ಸಿಂಗಲ್ಲು ಲೇಡಿ ಇದ್ಲು. ಯಾವುದೋ ವಿಚಾರಕ್ಕೆ ಅವ್ರ ಮನೆ ಮತ್ತೆ ಕಲ್ಲು ಹೊಡ್ಸಿ, ಅರ್ಸಿಕೆರೆಯಿಂದ ಮುಸ್ಲಿಮ್ಸ್ ಹುಡುಗರು ಬಿಟ್ಟು ಕಲ್ಲು ಹೊಡ್ಸಿ ರಾತ್ರಿನಾಗ ಎದುರಿಸಿ ಪಾಪ ಅವರು ಒಂದೇ ರಾತ್ರಿ ಒಂದೇ ರಾತ್ರಿಗೆ ದನ
ರಾತ್ರಿ ರಾತ್ರಿ.
ಖಾಲಿ ಮಾಡಿಸಿದ್ದಾರೆ.
ಕರುಗಳ ತುಂಬ್ಕೊಂಡು ಖಾಲಿ ಮಾಡಿ ಹೋಗ್ಬಿಟ್ರು, ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು. ಇಂಥ ಎಲ್ಲ ದೌರ್ಜನ್ಯ ಭಾಳ ನಡೀತೈತೆ ಗೀಜಿಹಳ್ಳಿ.
ಆಮೇಲೆ ಅದು ಹೋಗ್ಲಿ ಸರ್, ನಮ್ಮೂರಾಗೆ ಒಬ್ಬ ಹುಡುಗ ಬರ್ತೀವಿ ಏಕೈಕಿ ಅವನೇನ ಅಂದ ಅಂತ ಹೇಳ್ಬಿಟ್ಟು ಮುಸ್ಲಿಂ ಹುಡುಗರು ಕರೆಸಿ ಹೊಡ್ಸಿದ್ದಾರೆ ಹಾಸರೋಡಲ್ಲೇ.
ಹೇಳಿ. ಲೈಬ್ರರಿ. ಹಾಂ, ಬರುತ್ತೆ ಬರುತ್ತೆ. ಹ್ಞೂ.
ಇತ್ತು ಅದು. ಅವರು ಗಾಡಿಗಳು ತೊಳೆಯೋಕ್ಕೆ ಮತ್ತು ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ತೊಳೆಯೋಕ್ಕೆ ಅದು ಮಾತ್ರ ಸೀಮಿತ ಆಗಿತ್ತು ಅದು. ಆ ನೀರು ಎಲ್ಲ ದೇವಸ್ಥಾನ ಮುಂದೆ ಹರಿ ಹರಿ ಹರ್ಬತ್ತಿತ್ತು. ಅದಕ್ಕೋಸ್ಕರ ಏನು ಮಾಡಿದ್ರು, ಪಂಚಾಯತಿ ಆಫೀಸಿಗೆ ಲೆಟ್ರ್ ಕೊಟ್ಟು ಕಿತ್ತಾಕ್ಸಿದ್ದೀವಿ. ಮತ್ತು ಹೇಳಿದ್ದಾರೆ ಮೊನ್ನೆ ಏನೋ ಇವಾಗೆಲ್ಲ ಲೆಟ್ರ್ ಕೊಟ್ಟಿದ್ದಾರೆ, ಕೊಡಲಿ ಪಾಪ ಒಳ್ಳೇದಾಗಲಿ, ನಾವೇ ಮೂರು ಜನ ಕಿತ್ತಾಕೀವಿ ಅಂತ. ಅದು ನಾವು ಕಿತ್ತಾಕಿಲ್ಲ, ಪಂಚಾಯತಿ ಅಧಿಕಾರಿಗಳಿಗೆ ಗೊತ್ತಿದೆ, ನಾವು ಲೆಟ್ರ್ ಕೊಟ್ಟಿದ್ದೀವಿ, ಕಿತ್ತಾಕ್ಸಿದ್ವಿ.
ಪ್ರೂಫು ಎಲ್ಲ ಪೂರ್ತಿ ನಮ್ಮ ಹತ್ರ ದಾಖಲೆ ಎಲ್ಲ ಇದೆ. ಪಾತ್ರೆ ತೊಳೆದಿರೋದು, ಎಷ್ಟು ಗಂಟೆ ಪಾತ್ರೆ ತೊಳಿತಾರೋ ಎಲ್ಲ ಪೂರ್ತಿ ನಮ್ಮ ಹತ್ರ ದಾಖಲೆ ಇದೆ. ಅದಕ್ಕೆ ನಾವು ಪಂಚಾಯ್ತಿಗೆ ಹೋಗಿ ಕಂಪ್ಲೇಂಟ್ ಮಾಡಿ ಲೆಟ್ರ್ ಕೊಟ್ಟು ಇದು ಮಾಡಿ ಎಲ್ಲ ಕಿತ್ತಾಕ್ಸಿದ್ವಿ.
ಮತ್ತು ಅಲ್ಲಿ ಪಾಪ ಜನಗಳು ಕುತ್ಕೊಂತಿದ್ರು ಅಂತ ಹೇಳಿರು, ಪಾಪ ಕೂಲಿ ಕೆಲಸದವರೆಲ್ಲ ಇದು ಮಾಡಿ ಬಂದು ನೀರೆಲ್ಲ ಇದಾಗೋದು ಅಂತ.
ಅಲ್ಲಿ ಫಿಲ್ಟ್ರ್ ನೀರಿಗೆ
ಅಲ್ಲಿ ಅಲ್ಲಿ ಯಾರಿಗೂ ನೀರಿಗೆ ನಮ್ಮೂರಲ್ಲಿ ತೊಂದರೆ ಇಲ್ಲ, ಎಲ್ಲ ಎರಡೆರಡು ನಲ್ಲಿ ಹಾಕ್ಕೊಟ್ಟಿವಿ, ಅವ್ರ ಮನೆ ಹತ್ರ ನೀರು ಹೋಗ್ತವೆ. ಅವ್ರ ಫ್ಯಾಮಿಲಿ ಒಂದು ಎರಡು ಮೂರು ಮ ಎರಡು ಮನೆ ಬಿಟ್ಟರೆ ಇನ್ನು ಯಾರಿಗೂ ನೀರು ಅಲ್ಲಿ ಇದಿಲ್ಲ, ಉಪಯೋಗಿಸಲ್ಲ.
ಅಲ್ಲಿ ಫಿಲ್ಟ್ರ್ ನೀರಿಗೆ ಫಿಲ್ಟ್ರ್ ನೀರಿಗೆ ಸ್ವಲ್ಪ ಇದಾಗ ತೊಂದರೆ ಆಗೋದು. ಯಾಕೆ ಅಂತಂದರೆ ಅಲ್ಲಿ ಪಾತ್ರೆ ತೊಳೆದಿರೋದು, ಏನೋ ಕೆಟ್ಟ ಅಭ್ಯಾಸ ಮಾಡೋರು ಅಲ್ಲೆಲ್ಲ ಇದು ಮಾಡೋರು ನಾವು ನೋಡಿದ್ದೀವಿ. ಪ್ರೂಫ್ ನಮ್ಮ ಹತ್ರ ಇದೆ, ಮೊಬೈಲಾಗಿದೆ ಪೂರ್ತಿ ಎಲ್ಲ. ಪಿನ್ ಪಾಯಿಂಟ್ ನಮ್ಮ ಹತ್ರ ಇದೆ. ಅಲ್ಲಿ ಎಲ್ಲ ಇದು ಮಾಡೋರು ನಮ್ಮ ಹತ್ರ ಪೂರ್ತಿ ದಾಖಲೆ ನಮ್ಮ ಹತ್ರ ಮೊಬೈಲಾಗಿದೆ, ಫೋಟೋ ನಮ್ಮ ಹತ್ರ ಇದೆ, ಪಿ ಡಿ ಒ ಸಮೇತ ನಮಗೆ ಕಳಿಸಿದ್ದೀವಿ ಎಲ್ಲ ಫೋಟೋಗಳೆಲ್ಲ.
ಮತ್ತು ಪಾತ್ರೆ ತೊಳಿತಿದ್ರು, ಟ್ಯಾಕ್ರಿಗಳು ತೊಳೆಯೋರು. ಅದಕ್ಕೋಸ್ಕರ ತೆರವುಗೊಳಿಸಿ ಅಂತ ನಾವು ಅಧಿಕಾರಿಗಳಿಗೆ ಲೆಟ್ರ್ ಕೊಟ್ಟಿದ್ದು, ಅವ್ರು ಅಧಿಕಾರಿಗಳು ಇದರಲ್ಲಿ ತೆಗ್ಸಾಕಿದ್ರು.
ಅವ್ರು ಪರ್ಮಿಷನ್ ಕೊಟ್ಟಿರೋದಕ್ಕೆ ನಾವು ಟ್ಯಾಂಕಿ ಎಲ್ಲ ಕಿತ್ತಾಕಿದ್ದೀವಿ. ನಮ್ಮ ಹತ್ರ ಪ್ರೂಫ್ ಎಲ್ಲ ಇದೆ, ಮೊಬೈಲಾಗೆಲ್ಲ ಇದೆ. ಯಾವ ಗಂಟೆಯಲ್ಲಿ ಪಾತ್ರೆ ತೊಳೆಯೋರು ಎಲ್ಲ ಪೂರ್ತಿ ಪಿನ್ ಪಾಯಿಂಟ್ ನಮ್ಮ ಹತ್ರ ಇದೆ. ಅದಕ್ಕೆ ನಾವು ಟ್ಯಾಂಕಿ ಲೆಟ್ರ್ ಕೊಟ್ಟು ಎಲ್ಲ ಕಿತ್ತಾಕ್ತಿದ್ದೀವಿ. ಪಿ ಡಿ ಒ ಸಮೇತ ಬಂದು ಎಲ್ಲ ಕಿತ್ತಾಕ್ತಿದ್ದೀವಿ.
ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡಿದ್ರ?
ಗ್ರಾಮಸ್ಥರೆಲ್ಲ ಲೆಟ್ರ್ ಕೊಟ್ಟು
ಗ್ರಾಮಸ್ಥರೆಲ್ಲ ಸೈನ್ ಹಾಕಿ ಕೊಟ್ಟಿದ್ದೀವಿ.
ಗ್ರಾಮಸ್ಥರೆಲ್ಲ ಸೈನ್ ಹಾಕಿದೆ.
ಕಿತ್ತಾಕ್ತಿದ್ದೀವಿ.
ಹ್ಞೂ.
ಅವರು ಕಿತ್ತಾಕಿದ ಮೇಲೆ ದನ ಕರುಗಳು ಇರೋರು ಏನಾಗಬೇಕು? ಮೂರು ದಿವಸ ನೀರು ಬಿಡೋದ್ಮೇಲೆ ಗಲಾಟೆ ಮಾಡಿ ಕೋ ಹಂಗೆ ಹಿಂಗೆ ಬೈದು ಬೈದಿರೋದ್ರಿಂದ ಅವೈ ಮೂರು ದಿನ ನೀರು ಬಿಡೋಕೆ ಬರಲಿಲ್ಲ.
ವಾಟರ್ ಮ್ಯಾನು ರಾಯ್
ವಾಟ್ರ್ ಮೇಲೆ ಮೇಲೆ ಮಲ್ಲಿ
ವಾಟರ್ ಮ್ಯಾನು ನಮ್ಮೂರಿಗೆ
ವಾಟರ್ ಮ್ಯಾನಿಗೆ ಬೈದಿದ್ರಾ?
ಬೈದಿರು, ಮಲ್ಲಿಕಾರ್ಜುನ ಸ್ವಾಮಿಯರೇ ಬೈದು
ಬೈದಾರೆ, ಅವರೇ ಬೈದಿರೋದು.
ಮಲ್ಲಿಕಾರ್ಜುನ ಸ್ವಾಮಿ ಏನಂದರೆ ವಾಟ್ರ್ ಮೇಲೆ
ಬೈದು ಯಾಕೆ ನೀರು ಬಿಟ್ಟಿಲ್ಲ ಟ್ಯಾಂಕಿಗೆ ಅಂತ ಕೇಳಿರೋದಕ್ಕೆ ಆ ಒಯ್ಯ ನೀರು ಬಿಡ್ದಂಗೆ ಮೂರು ದಿನ ಹೋಗಿ ಬಿಗಿಸಿರ್ನು ತಂದು ಇಟ್ಟಾನ ಆಫೀಸರ್.
ಪಾಪ ಅವರಿಗೂ ಅವ್ವ ಅಮ್ಮ ಅಂತೆಲ್ಲ ಬೈದಿದ್ದಾರೆ.
ಎಲ್ಲ ಬೈರೋವತ್ತಿಗೆ ಅವನು ಮೂರು ದಿನ ನೀರಿಲ್ಲ ಅಂದ್ರೆ ಯಾರು ಕೇಳ್ತಾರೆ?
ಅವರನ್ನೊಂದು
ಊರಾಗ ನೀರಿಲ್ಲ, ಅವೇನು ಅವ್ರಿಗೇನೋ ಸಂಪಿದೆ, ಮೇಲ್ಗಡೆ ಟ್ಯಾಂಕ್ ಇದೆ, ತಗೊಂಡೋಗಿ ಇದು ಮಾಡ್ತಾರೆ.
ಬೇಕಾದ್ರೆ ಅಧಿಕ
ನಾವು ನೀರಿಲ್ಲ, ದನ ಕರುಗಳಿಗೆ ಕೇಳಿದ್ರೆ ಏನಾಗಬೇಕು? ಮೂರು ಬಿ ಮೂರು ದಿನ ನೀರು ಬಿಟ್ಟಿಲ್ಲ ಸರ್.
ಅವ್ರ ಮಲ್ಲೂ ಒಂದು ಆರು ಸಾವಿರ ಲೀಟ್ರ್ ಹಿಡಿಯೋಷ್ಟು ಸಂಪಿದೆ, ಮತ್ತು ಇದಿದೆ, ಟ್ಯಾಂಕ್ ಇದೆ.
ಸಂಪಿದೆ, ಹೋಗಿ ನೋಡ್ರಿ, ಗೊತ್ತಾಗುತ್ತೆ.
ಯಾರಿಗೇನು ಅಲ್ಲೇನು ಟ್ಯಾಂಕಿನ ಅವಶ್ಯಕತೆ ಏನಿಲ್ಲ.
ಯಾರಿಗೂ ಸಾರ್, ಯಾರಿಗೂ ನೀರಿನ ಅವಶ್ಯಕತೆನೇ ಇಲ್ಲ ನಮ್ಮೂರಲ್ಲಿ. ಎರಡೆರಡು ನೆಲ್ಲಿ ಹಾಕಿ ನೀರು ಬಿಟ್ಟಿದ್ದೀವಿ. ಬಂದು ಒಂದು ಸತಿ ನೀರು ನೀರಿಗೆ ಬರ
ಗೀಜಲ್ಲಿ ನೀರಿಗೆ ಬರನೇ ಇಲ್ಲ,
ಪಾಪ ಹೇಳಿದ್ದಾರೆ
ಯಾವತ್ತೂ ಬಂದಿಲ್ಲ.
ನೀರು ಬರನೇ ಇಲ್ಲ.
ನೀರೇನೋ ನೀರೇನೋ ಬಿಡ್ತಿಲ್ಲ, ನೀರು ಕ ಚೆನ್ನಾಗಿ ಬಿಡ್ತಿಲ್ಲ ಕ್ಲೀನಾಗಿ ಅಂತ.
ಹ್ಞೂ ಸಾರ್, ಒಂದು ನೀರಿನ ತೊಂದರೆ ಯಾವತ್ತಿ ವೈ ಅಧ್ಯಕ್ಷರಾಗಿರೋ ಅವತ್ತಿಂದ ನೀರಿನ ತೊಂದರೆ ಇಲ್ಲ.
ನೀರು ಗೀಜಳಿ ನೀರಿಗೇನೋ ಇದೇನಿಲ್ಲ, ತೊಂದರೆ ಆಗಿಲ್ಲ,
ಟ್ಯಾಂಕರೇ ನೀರು ಓಡಿಸ್ಬಿಟ್ಟಿದೆ. ಆ ವಿಚಾರದಾಗೆ ಅವೈ ಯಾವತ್ತಿಲ್ಲ ಅಲ್ಲಿ ಟ್ಯಾಂಕ್ ಇಲ್ಲ ದಿವಸ ಅರ್ಧ ಜನ ಅಲ್ಲಿ ಊರಲ್ಲೂ ಊರು ಜನ ಎಲ್ಲ ನಿಂತಾರೆ ಟ್ಯಾಂಕ್ ಹತ್ರ.
ನೀರು ಚೆನ್ನಾಗಿದೆ.
ನಾವಂತೂ ಟ್ಯಾಂಕ್ ಎತ್ಕೊಂಬಂದು ನಾವೇ ಹಿಂದ್ಗಡೆಗೆ ಹಾಕಿವಿ, ಅದಂತೂ ಸತ್ಯ.
ಈಗ ನಾನು
ನಾವೇನಿಲ್ಲ ಅಂತ ಹೇಳಿಲ್ವಲ್ಲ. ಟ್ಯಾಂಕ್ ಬೇಡ ಇಲ್ಲ, ಟ್ಯಾಂಕಿಂದ ಏನು ನಮ್ಗೆ ಉಪಯೋಗ ಇಲ್ಲ. ಇಲ್ಲ ಇಲ್ಲೇ ಮುಂದೆ ಏನಾರು ಜಾನುವಾರುಗಳು ದನ ನೀರು ಕುಡಿಯೋಕೆ ಏನಾರು ಈ ಜಾಗ ಇದ್ದರೆ, ತೊಟ್ಟಿ ಇದ್ದರೆ
ಬೇಕಾದ್ರೆ ಯಾರ
ಅಲ್ಲಿ ತೊಟ್ಟಿ ಎರಡಿದ್ದಾವೆ,
ಇರಲಿ ಸರ್, ಅಲ್ಲೇನೂ ಇಲ್ಲ. ಸಿಸ್ಟಮ್ ಒಂದು ಬಿಟ್ಟರೆ ಇನ್ನೇನು ಇರಲಿಲ್ಲ. ಅದು ಬಿಟ್ಟರೆ ಇನ್ನೇನು ಅಲ್ಲೇನಿಲ್ಲ.
ತೊಟ್ಟಿ ಎರಡಿದೆ, ದೇವಸ್ಥಾನ ಹತ್ರ ಒಂದಿದೆ, ಲಟ್ಟಿ ಹತ್ರ ಒಂದಿದೆ.
ಆಮೇಲೆ ಒಂಬತ್ತು ಟ್ಯಾಂಕ್ ಇದಾವೆ ಸರ್ ನಮ್ಮೂರಲ್ಲಿ, ಯಾವಕ್ಕೂ ಟ್ಯಾಂಕರೇ ನೀರು ಬಿಡಲ್ಲ. ಆ ಟ್ಯಾಂಕ್ಗಳಿಗೆ ಏನು ಬೇಕಾದಷ್ಟು ನೀರು ಬರ್ತವೆ ನಮಗೆ. ಎರಡೆರಡು ನೆಲ್ಲಿ ಕೊಟ್ಟಾರೆ, ಏನಕ್ಕೆ ಬೇಕು ನೀರು?
ಏನೋ ಇ ಒ ಸಾಹೇಬ್ರು ಲೆಟ್ರ್ ಕೊಟ್ಟಾರೆ.
ಅಂದರೆ ಮುಂಚೆ ಟ್ಯಾಂಕರ್ ಹೊಡಿತಾ ಇದ್ರು, ಈಗ ಟ್ಯಾಂಕರ್ ಬರಲ್ಲ ಅಂತ.
ಟ್ಯಾಂಕರಲ್ಲಿ ಏನು ಕುಡಿಬೇಕು ಸರ್?
ಟ್ಯಾಂಕರೆಲ್ಲ ಸಾರ್ ಇವು
ಟ್ಯಾಂಕರಲ್ಲಿ ಮುಂಚೆ ಟ್ಯಾಂಕರಲ್ಲಿ ಹೊಡೆಯೋರು,
ಟ್ಯಾಂಕರ್
ನಿಲ್ಸಿದಾರಲ್ಲ ಸರ್ ಟ್ಯಾಂಕ್ಗಳು ದೊಡ್ಡವು, ಅವ್ರಾಗ ಒಂಬತ್ತಿದಾವೆ, ನಮ್ಮೂರಾಗ ಒಂಬತ್ತಕ್ಕೆ ಒಂದಕ್ಕೂ ಬಿಡಲ್ಲ.
ಹ್ಞೂ.
ಅದೊಂದಕ್ಕೆ ಅದರಲ್ಲಿ ನಾಲ್ಕು ನಿಲ್ಲಿಲ್ಲ ಟ್ಯಾಂಕ್ಗೆ, ಬರೀ ನೀರು ಬಿಡೋದು, ಇವ್ರಿಗೆ ಬೇಕಾದಂಗೆ ಪೈಪ್ ಹಾಕ್ಕೊಂಡು ಕಾರು
ಟ್ಯಾಂಕರಲ್ಲಿ ನೀರು ಒಡೆಯೋ ಅವಶ್ಯಕತೆ ಇಲ್ಲ ಸರ್.
ಮುಂಚೆ ಟ್ಯಾಂಕರಲ್ಲಿ ಮುಂಚೆ ಟ್ಯಾಂಕರಲ್ಲಿ ಹೊಡೆಯೋರು, ಯಾವ ಗೊತ್ತಾ, ಬರಗಾಲದ ಹೊಡೆಯೋರು, ಬೋರ್ಗಳೆಲ್ಲ ನಿಂತೋದಲ್ಲ ಅವಾಗ ಹೊಡೆಯೋರು.
ತೊಳೆಯೋದು ಎಲ್ಲ ಮಾಡಿದ್ದಾರೆ. ಅದಕ್ಕೆ ಆ ನೀರೆಲ್ಲ ಗಲೀಜು ನೀರು ದೇವಸ್ಥಾನ ಮುಂದಕ್ಕೆ ಬಂದು ನಿಲ್ಲೋದು, ಆ ನೀರೆಲ್ಲ ಬಂದು ನಿಲ್ಲುತ್ತೆ ಅಂತ ನಾವೇ ಊರೆಲ್ಲರೂ ಸೇರಿ ಗ್ರಾಮಸ್ಥರು ಸೈನ್ ಹಾಕಿ ಕೊಟ್ಟರೆ ಯುವ ಸಾಹೇಬರಿಗೆ ಲೆಟ್ರ್ ಕೊಟ್ಟಿದ್ದೀವಿ.